ಲೈಂಗಿಕ ಸಮಾಲೋಚನೆ ಸಮಸ್ಯೆ ಸಮಾಧಾನ. ನನ್ನ ವಯಸ್ಸು ಮೂವತ್ತೇಳು. ಮದುವೆಯಾಗಿ ಒಂದು ಮಗುವಿದೆ. ನಾನು ಬೇರೆ ದೇಶದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಾನು ಕೆಲಸ ಮಾಡುತ್ತಿರುವ ಕಂಪನಿಯಲ್ಲೇ ಇರುವ ಇಪ್ಪತ್ತಾರು ವರ್ಷ ವಯಸ್ಸಿನ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ. ನಾವಿಬ್ಬರೂ ಗಂಡ ಹೆಂಡಿರಂತೆ ಇದ್ದೇವೆ. ಪ್ರೀತಿಯು ಪ್ರಣಯಕ್ಕೆ ತಿರುಗಿದೆ. ನಾವು ಅನೇಕ ಸಾರಿ ಗುದ ಸಂಭೋಗ ಹಾಗೂ ಮುಖ ಮೈಥುನ ಮಾಡಿದ್ದೇವೆ. ಅನೇಕ ಸಲ ವೀರ್ಯವು ಹೊಟ್ಟೆಯೊಳಗೆ ಸೇರಿದೆ. ಅದರಿಂದ ಶರೀರಕ್ಕೆ ಏನಾದರೂ ತೊಂದರೆಯಾಗಬಹುದೇ? ಹಾಗೆ ಅದು ಮಾಡುವುದು ಸರಿಯೋ ತಪ್ಪೋ ತಿಳಿಸಿ. ಸಮಾಧಾನ. ನೀವು ಬಹಳಷ್ಟು ರೀತಿಯಲ್ಲಿ ತೊಂದರೆಗೆ ಸಿಲುಕಿಕೊಳ್ಳಬಹುದು. ನಿಮ್ಮದು ವಿವಾಹೇತರ ಸಂಬಂಧವಾಗಿರುವುದರಿಂದ ನಿಮಗೆ ವೈವಾಹಿಕ ಜೀವನಕ್ಕೆ ತೊಂದರೆ ಆಗಬಹುದು. ಸಂಸಾರದಲ್ಲಿ ಬಿರುಕು ಬಿಡಬಹುದು. ನೀವು ನಿಮ್ಮ ಮಗುವಿನ ಬಗ್ಗೆಯೂ ಯೋಚಿಸಬೇಕಲ್ಲವೇ? ನೀವು ಪ್ರೀತಿಸುತ್ತಿರುವವನು ಬೇರೆ ದೇಶದವನಿದ್ದು ನೀವು ಕೂಡ ಹೊರದೇಶದಲ್ಲಿರುವುದರಿಂದ ಬೇರೆ ರೀತಿಯ ತೊಂದರೆಗಳುಂಟಾಗಬಹುದು. ಹೊರದೇಶದಲ್ಲಿ ಬೇಡದ ಗರ್ಭಧಾರಣೆಯಾದಲ್ಲಿ ಗರ್ಭಪಾತ ಮಾಡಿಸಿಕೊಳ್ಳುವುದು ಕಷ್ಟಕರವಾಗಬಹುದು. ನೀವು ಗುದಸಂಭೋಗ ಮಾಡಿಕೊಳ್ಳುವುದರಿಂದ ಮಲವಿಸರ್ಜನೆಗೆ ತೊಂದರೆ, ಪೆಟ್ಟು ಮುಂತಾದವು ಆಗಬಹುದು. ವೀರ್ಯವನ್ನು ಬಾಯಿಯಲ್ಲಿ ಸೇವಿಸುವುದರಿಂದ ತೊಂದರೆಯೇನೂ ಆಗದಿರಬಹುದು. ಆದರೆ ಗುದಮೈಥುನ ಹಾಗೂ ಮುಖಮೈಥುನಗಳು ಕಾನೂನುಬಾಹಿರ. ಸೋಂಕಿನಿಂದಾಗಿ ಹುಡುಗನಿಗೆ ತುರಿ, ಕಜ್ಜಿಗಳು ಬಂದಿರಬಹುದು. ಇಂತಹ ಸಂಬಂಧಗಳಿಂದ ದೂರವಾಗುವುದೇ ಒಳ್ಳೆಯದು. ಅದು ಅಲ್ಲದೆ ನಿಮಗಿಂತ ಚಿಕ್ಕ ವಯಸ್ಸಿನ ಹುಡುಗನನ್ನು ಲೈಂಗಿಕತೆಗೆ ಬಳಸಿಕೊಳ್ಳುವುದು ನೈತಿಕವಾಗಿ ತಪ್ಪಾಗುತ್ತದೆ.